ಕೆಲಸ ಮಾಡಿಬಿಟ್ಟು ಈಗ ಬೇರೆ ಇಲಾಖೆ ನಿಮ್ಮ FDC, SDC, BO, DDP ಅವ್ರಿಗೆ ಯಾರಿಗೆಲ್ಲ ಅವ್ರಿಗೆಲ್ಲರಿಗೂ ಮಾಡೋದಾದ್ರೆ ನಾವು ರೆಡಿ ಅದು ಮಾಡ್ಲಿಕ್ಕೆ. ಬಟ್ ಇವರು ಬೇರೆ ಯಾವ ಇಲಾಖೆಗೂ ಮಾಡ್ತಾ ಇಲ್ಲದೆ ಬರೀ ಕೇವಲ ಹೈಸ್ಕೂಲ್ ಟೀಚರ್ಸ್ ಅನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತೆ ಮೇಡಮ್ನವರಿಗೆ ಕನ್ವಿನ್ಸ್ ಮಾಡಿ ಆ ಎಕ್ಸಾಮ್ ಅನ್ನ ತೆಗಿಲಿಕ್ಕೆ ಒಂದಿಷ್ಟು ದಯವಿಟ್ಟು ಸಹಕಾರವನ್ನ ತಾವು ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ನಾನು ಮಾಡ್ತೇನೆ. ಅದರ ಜೊತೆಗೆ ಇವತ್ತೇನು
ಎಕ್ಸಾಮ್ ಬೇರೆ ಬೇಕು ಅಂತ ಕೇಳ್ತಿದಾರಲ್ರಿ.
ಇಲ್ಲ ಇಲ್ಲ ನಾನು ಈಗ ಯಾಕಂದ್ರೆ ಅದು ಒಂದಕ್ಕಾಗುತ್ತೆ, ನಾಳೆ ನಮ್ಮೆಲ್ಲ ಇಲಾಖೆಗಳಿಗೂ ಬರ್ತದೆ.
ಅಲ್ಲ, ಯಂಗ್ಸ್ಟರ್ ಟೀಚರ್ಸ್ ಏನ್ ಹೈಸ್ಕೂಲ್ ಇದ್ದಾರೆ, ಅವ್ರು ಬೇಕು ಅಂತ ಹೇಳ್ತಾ ಇದಾರಲ್ಲ.
ಇರ್ಬೋದು ಸರ್, 10 ವರ್ಷ ಸರ್, ಅದಕ್ಕೆ 10 ವರ್ಷ ಕಡ್ಡಾಯವಾಗಿ ಮಾಡ್ಲೇಬೇಕು ಹೈಸ್ಕೂಲಲ್ಲಿ. ಅದಾದ್ಮೇಲೆ ಅವ್ರಿಗೆ ಬರ್ತೀಯ, ಮುಂಚೆನೆ ಬಂದವರಿಗೆ ಕೊಡೋದಿಲ್ಲ. 10 ವರ್ಷ ಕಂಪಲ್ಸರಿ ಹೈಸ್ಕೂಲಲ್ಲಿ ಕೆಲಸ ಮಾಡಿದ್ಮೇಲೆ is they are eligible to pre promotion.
S,
ಹಾಗಾಗಿ ಈಗಾಗಲೇ ನಾವು 20-25 ವರ್ಷ ಕೆಲಸ ಮಾಡಿಬಿಟ್ಟು ಈಗ ಬೇರೆ ಇಲಾಖೆ ನಿಮ್ಮ FDC, SDC, BO, DDP ಅವ್ರಿಗೆ ಯಾರಿಗೆಲ್ಲ ಅವ್ರಿಗೆಲ್ಲರಿಗೂ ಮಾಡೋದಾದ್ರೆ ನಾವು ರೆಡಿ ಅದು ಮಾಡ್ಲಿಕ್ಕೆ. ಬಟ್ ಇವರು ಬೇರೆ ಯಾವ ಇಲಾಖೆಗೂ ಮಾಡ್ತಾ ಇಲ್ಲದೆ ಬರೀ ಕೇವಲ ಹೈಸ್ಕೂಲ್ ಟೀಚರ್ಸ್ ಅನ್ನ ಈ ರಾಜ್ಯದಲ್ಲಿ ಇವತ್ತು ನಿಮಗೆ ತಾವು ಗೊತ್ತಿರ್ಬೋದು, ಸಾಕಷ್ಟು ಮೆಸೇಜ್ ನೀವು ನಮ್ಮ ಗ್ರೂಪ್ ಅಲ್ಲಿ ಇದ್ದೀರಾ. ಹೈಸ್ಕೂಲ್ ಟೀಚರ್ಸ್ ಅನ್ನ ಟಾರ್ಗೆಟ್ ಮಾಡಿಬಿಟ್ಟು ಫಲಿತಾಂಶಕ್ಕೆ ನಮ್ಮನ್ನೇ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಾಳೆ ನಾನೇನಾದ್ರು ಬಹಿರಂಗವಾಗಿ ಧರಣಿ ಏನಾದ್ರು ಕೂತ್ರೆ ತಾವು ಬರ್ಬೇಕಾಗುತ್ತೆ, ನಿಮ್ಮೆಲ್ಲ ಪದಾಧಿಕಾರಿಗಳು ಬರ್ಬೇಕಾಗುತ್ತೆ, ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಏನ್ ಧರಣಿ?
ಧರಣಿ ಮಾಡ್ಬೇಕಾದ್ರೆ ಸರ್ಕಾರದ ವಿರುದ್ಧ ಏನು ಮಾಡೋಕ್ಕಾಗೋದಿಲ್ಲ.
ಅರೇ, ಫಸ್ಟ್ ಧರಣಿ ಮಾಡ್ರಿ, ಆಮೇಲೆ ಮಾತಾಡ್ರಿ, ನಾವು ಬರ್ತೀವಲ್ಲ ಅಂತ.
ಎಸ್ ಸರ್, ಅಲ್ಲ ತಾವು ಬರ್ಬೇಕಂತ ತಾವು ಈ ಸಭೆ ಇಲ್ಲ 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 ಈ ಸಭೆಯ ಮುಖಾಂತರ ನಿಮಗೆ ಮನವಿ ಮಾಡ್ತಾ ಇದ್ದೀನಿ.
ನೀವು ಧರಣಿ ಮಾಡ್ರಿ, ನೀವು ಸುಮ್ಮನೆ ರೇ ಈಗ ಮನವಿ ಅಲ್ರಿ, ನೀವು ಧರಣಿ ಅಂದ್ರಲ್ಲ, ನೀವು ಮಾಡಿ, ನಾವು ಬರ್ಲಿಲ್ಲ ಅಂದ್ಮೇಲೆ ಮಾತಾಡಿ.
ಹಾ, yes sir, okay, thank you.
ನಾವು ಬರ್ತೀವಿ ನಿಮ್ ಜೊತೆ.
ಅದ್ರ ಜೊತೆಗೆ ಸರ್, ಅದ್ರ ಜೊತೆ ಎರಡು ಸಿಂಪಲ್. ಅದ್ರ ಜೊತೆಗೆ ಇವತ್ತು BLO ಡ್ಯೂಟಿಗಳಿಗೆ
but ಒಂದಿನ ಧರಣಿ ತಗೊಂಡ್ ಬರಕ್ ಹೋಗ್ಬೇಡಿ, ರಿಸಲ್ಟ್ ಓರಿಯೆಂಟೆಡ್ ಆಗಿ ಮಾಡಿ, ನಿಮ್ ಜೊತೆ ಇರ್ತೀವಿ ಪೂರ್ತಿ.
ಖಂಡಿತ ಸರ್, ಖಂಡಿತ. ಅದ್ರ ಜೊತೆಗೆ ಇವತ್ತು BLO ನಮ್ಮ ಪ್ರಾಥಮಿಕ ಶಾಲೆ ಇರ್ಬೋದು, ನಮ್ಮ ಹೈಸ್ಕೂಲ್ ಶಿಕ್ಷಕರನ್ನ ಇವತ್ತು BLO duty ತಗೊಳ್ತಿದ್ದಾರೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹೈಸ್ಕೂಲ್ನಲ್ಲಿ 75% ರಿಸಲ್ಟ್ ತರಬೇಕು ಅಂತ ಹೇಳಿ ಸರ್ಕಾರದಿಂದ ಇಲಾಖೆಯಿಂದ ಆದೇಶ ಮಾಡಿಬಿಟ್ಟಿದ್ದಾರೆ. ಎಲ್ಲಿಂದ 75% ತರನ ಎಲ್ಲ ಮೊರಾರ್ಜಿಗಳು, ನವೋದಯ, ಬೇರೆ ಬೇರೆ ಶಾಲೆಗಳಿಗೆಲ್ಲ ಹೋಗ್ಬಿಟ್ಟು ಮಕ್ಕಳೆಲ್ಲ ಹೋಗಿ ಉಳಿದಂತ ಮಕ್ಕಳನ್ನ ಇವತ್ತು ಸರ್ಕಾರಿ ಶಾಲೆಗಳಿಗೆ ತರ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ತಗೊಂಡ್ಬಂದ್ಬಿಟ್ಟು ನೀವು 75-80% ಟಾರ್ಗೆಟ್ ಮಾಡ್ತಾ ಇರೋದಲ್ಲದೆ ಬೇರೆ ದಿನಕ್ಕೊಂದು ದಿನಕ್ಕೊಂದು ಇಲಾಖೆ ಆದೇಶ ಮಾಡ್ತಾ ಇವತ್ತು ಶಿಕ್ಷಕರು ಸಾಕಷ್ಟು ನರಳ್ತಾ ಇದ್ದಾರೆ. ಆ ವಿಚಾರದಲ್ಲಿ ತಾವು ಸಹ ಸಪೋರ್ಟ್ ಅನ್ನ ಮಾಡಬೇಕಾಗುತ್ತದೆ. ಮತ್ತೆ ಪ್ರತಿನಿತ್ಯ ಒಂದೊಂದು ಪಾಠಕ್ಕೆ ಎಕ್ಸಾಮ್ ಮಾಡಿಬಿಟ್ಟು ಆನ್ಲೈನ್ ನಲ್ಲಿ STS ಅಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಹೇಳಿದರೆ ಯಾವಾಗ ಮಾಡೋಣ? ವರ್ಕ್ ಲೋಡ್ ಟೈಮಿಂಗ್ಸ್ ಇಲ್ಲ ನಮಗೆ. ಇರುವಂತ 240 ದಿನದಲ್ಲಿ ಸಿಗದೆ 170 ದಿನ ಟೀಚಿಂಗು. ಇವ್ರು ಮಾಡೋ ಎಕ್ಸಾಮ್ಸ್ ಎಲ್ಲ ಲೆಕ್ಕ ಹಾಕೊಂಡ್ರೆ ನಿಮಗೆ ಸಿಗದೆ ಒಂದು 90 ದಿನ ಪಾಠ ಮಾಡಕ್ ಸಿಗೋದು. ಸಿಲೆಬಸ್ ನೋಡಿದ್ರೆ CBSE ಮಾದರಿಯಲ್ಲಿ ಸಿಲೆಬಸ್ ಇಟ್ಟಿದ್ದಾರೆ. ತಾವು ದಯವಿಟ್ಟು ನಮ್ಮ ಜೊತೆ ಸಹಕಾರ ಕೊಡಬೇಕು. ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಮಾನ್ಯ ಶಿಕ್ಷಣ ಸಚಿವರ ಜೊತೆ ಸಭೆ ಆದಾಗ ತಾವು ಬಂದ್ಬಿಟ್ಟು ಈ ವಿಚಾರದಲ್ಲಿ ಪಾಲ್ಗೊಂಡು ನಮ್ಮ ಪರವಾಗಿ ತಾವು ನಿಲ್ಲಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾನೆ. ಮತ್ತೆ ಏನು ಇವತ್ತು BLO duty ವಿಚಾರದಲ್ಲಿ ಇವತ್ತು ಸುಪ್ರೀಂ ಕೋರ್ಟ್, ನಾನು ಮೊನ್ನೆ ಚೀಫ್ ಸೆಕ್ರೆಟರಿ ಮೀಟಿಂಗ್ ನಲ್ಲಿ ನಮ್ಮ ಶಾಲಿನಿ ಜೀಸ್ ಮೇಡಮ್ ಜೊತೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ರಾಜ್ಯಾಧ್ಯಕ್ಷ ನಾಗೇಶ್ ಅಣ್ಣರು ನಾವು ಹೋಗಿದ್ವಿ. ಅಲ್ಲಿ ಅವ್ರು ಹೇಳಿದ್ದಾರೆ, ನೀವು ಒಂದ್ ಕಡೆ ಪಾಠ ಮಾಡಿ ಕ್ಲಾಸ್ ತೆಗೆಯಬೇಕು ಅಂತ ಹೇಳ್ತಾರೆ, ಇಲ್ಲಿ ನೋಡಿದ್ರೆ BLO duty ಮಾಡಿ ಅಂತಾರೆ. ಮೊನ್ನೆ ಬೆಂಗಳೂರ್ದು ಒಂದು ಮಾಹಿತಿ ತಗೊಂಡೆ, 4ರಿಂದ 7 ಸಾಯಂಕಾಲ ಬೆಳಗ್ಗೆ 9ರಿಂದ 4 ಗಂಟೆ ತನಕ ಪಾಠ ಮಾಡಿ 4ರಿಂದ 7 ಗಂಟೆ ತನಕ BLO duty ಮಾಡಿ ಅಂತಾರೆ. ಯಾವ ಓವರ್ ಟೈಮ್ ಡ್ಯೂಟಿ ಮಾಡಕ್ಕೆ ಎಲ್ಲಾದ್ರೂ ಸರ್ಕಾರದಲ್ಲಿ ಆದೇಶ ಇದೆಯಾ?
9ರಿಂದ 4 ಗಂಟೆ ತನಕ ಡ್ಯೂಟಿ ಮಾಡ್ಬೇಕಂತೆ ಶಾಲೆಯಲ್ಲಿ, 4ರಿಂದ 7 ಗಂಟೆ ತನಕ BLO duty ಮಾಡ್ಬೇಕಂತೆ. ಆಮೇಲೆ ನೀವು ಶಾಲಾ ಕರ್ತವ್ಯದ ನಂತರ BLO duty ಮಾಡ್ಬೇಕಂತೆ. ತಾವು ರಾಜ್ಯದ ಅಧ್ಯಕ್ಷರಿದ್ದೀರಾ, ಸರ್ಕಾರಿ ನೌಕರರ ಅಧ್ಯಕ್ಷರಿದ್ದೀರಾ, ಸಾಕಷ್ಟು ಅನುಕೂಲಗಳನ್ನ, ಸಾಕಷ್ಟು ಆದೇಶಗಳನ್ನ ಮಾನ್ಯ ಮುಖ್ಯಮಂತ್ರಿಗಳ ಸರ್ಕಾರವನ್ನ ಗಮನ ಸೆಳೆದು ಮಾಡಿದ್ದೀರಾ. ಶಿಕ್ಷಕರ ಕಡೆನೂ ಸಹ ತಾವು ಗಮನವನ್ನ ಹರಿಸಬೇಕು. ಪ್ರತಿಯೊಬ್ಬ ಶಿಕ್ಷಕನು 200 ರೂಪಾಯಿ ಹಣವನ್ನ ಕೊಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಾವು ನಮ್ಮ ಹೈಸ್ಕೂಲ್ ಶಿಕ್ಷಕರ ಸಂಘ ನಾವು ನಿಮ್ ಜೊತೆ ನಿಲ್ತೇವೆ.
ಹೇಳಿ ಅಧ್ಯಕ್ಷರು, ತುಂಬಾ ತುಂಬಾ ಗಮನ ಹರಿಸಿದೀವಿ.
ಅದಕ್ಕೋಸ್ಕರ
ಈಗ ನೀವು ಗಮನಕ್ಕೆ ಈಗ ತಂದಿದ್ದೀರಾ, ನಿಮ್ದು ಇಲ್ಲಿವರೆಗೆ ತಂದಿಲ್ಲ, ಇಲ್ಲಿಂದ ಪ್ರಾರಂಭ ಆಗುತ್ತೆ.
ಹೌದೌದು ಈಗ ಸರ್ ಇಲ್ಲ ಇಲ್ಲ 4 ಗಂಟೆಯಿಂದ 7.
ನಾವು ಗಮನ ಹರಿಸಿದೆ ಅಲ್ವಾ?
ಆಮೇಲೆ ಬೆಳಗ್ಗೆ ಇವ್ರು ಹೇಳ್ತಾ ಇದಾರೆ, ಬೆಳಗ್ಗೆ ನಮ್ದು 10ರಿಂದ 4:30 ಡ್ಯೂಟಿ, 8 ಅವರ್ಸ್ ಡ್ಯೂಟಿ ಇರೋದು. ಇವತ್ತು ಹೇಳ್ತಾ ಇದಾರೆ ನೀವು ಬೆಳಗ್ಗೆ 1 ಅವರ್ ಎಕ್ಸ್ಟ್ರಾ ಬರ್ಬೇಕು, ಮುಂಚೆ ಬರಬೇಕು, ಸಾಯಂಕಾಲ 1 ಅವರ್ ಎಕ್ಸ್ಟ್ರಾ ಡ್ಯೂಟಿ ಮಾಡ್ಬೇಕಂತಾರೆ. ಹಾಗಾದ್ರೆ ಎಷ್ಟು ಅವರ್ಸ್ ಡ್ಯೂಟಿ ಮಾಡ್ಬೇಕು ಅನ್ನೋದು ನೀವು ಕೇಳ್ಬೇಕಲ್ವಾ? ನಾವು ಕೇಳಕ್ ಹೋದ್ರೆ ನಮಗೆ ಸಮಜಾಯಿಸಿ ಬೇರೆ ಹೇಳ್ತಾರೆ, ರಿಸಲ್ಟ್ ಇಲ್ಲ, ಬೇರೆ ರಾಜ್ಯಗಳಲ್ಲಿ ಇಷ್ಟು ರಿಸಲ್ಟ್ ಇದೆ.
ಈಗ ನೀವು ಏನಾಗುತ್ತೆ ಅಧ್ಯಕ್ಷರೇ, ಮೊನ್ನೆ ಪಾಪ ಚೀಫ್ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಹೋದ್ವಿ.
ಹಾ ಹೇಳಿ ಸರ್.
ನೀವು ನಮ್ಮನ್ನು ಕರೆದ್ರೆ ನಾವು ಮಾತಾಡ್ತೀವಿ.
ಹೌದು, ಇಲ್ಲ ಇಲ್ಲ ಅದು
ಪಾಪ ಏನಾಗುತ್ತೆ, ನಿಮ್ ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ನೀವು ಮಾತಾಡಕ್ ಬರಲ್ಲ, ಸ್ವಲ್ಪ ಹೆದರಿಕೆ ಇರುತ್ತೆ.
ಹೌದು
ನಿಮ್ದು ಅಪ್ಲಿಕೇಶನ್ಸ್ಗಳು ಇರ್ತವೆ.
ಸರ್, ಆಬ್ಲಿಗೇಷನ್ ಇಲ್ಲ, ನಮ್ಮ ಮೇಡಮ್ ಅವರು ಪಾಸಿಟಿವ್ ಆಗಿದ್ದಾರೆ.
ಅಪ್ಲಿಕೇಶನ್ಸ್ ಹೆಂಗಿರುತ್ತೆ? ಅಲ್ಲ, ಇಲ್ಲ ಇಲ್ಲ ಇಲ್ಲ, ನಿಮ್ದು ಏನ್ ಹೇಳ್ತೀನಿ ಕೇಳಿ, ಕೇಳಿಸ್ಕೊಳ್ಳಿ.
Yes sir.
ನಮ್ಮ ಇಲಾಖೆ ಹೆಡ್ ಹತ್ರ ನಾವು ಮಾತಾಡ್ಲಿಕ್ಕೆ ಅಬ್ಲಿಗೇಷನ್ ಇರುತ್ತೆ, ಬೇರೆ ಹತ್ರ ನಮ್ಗೆ ಅಬ್ಲಿಗೇಷನ್ ಇರಲ್ಲ. ಸೊ ನೀವು ಈ ಗಮನಕ್ಕೆ ತಂದಿದ್ದೀರಾ. ಸೊ ಖಂಡಿತ ನಾನು ಚೀಫ್ ಸೆಕ್ರೆಟರಿ ಅವ್ರ ಹತ್ರನೂ ಮಾತಾಡ್ತೀವಿ. BLOs ಪ್ರೈಮರಿದು ಇದೆ, ಹೈಸ್ಕೂಲ್ದು ಇದೆ.
ಹೌದು, ಇಲ್ಲ ಇಲ್ಲ ಇಲ್ಲ, ನೀವು ಬರಬೇಕು ದಯವಿಟ್ಟು.
ಅಥವಾ ನೀವೇ ಬಗೆಹರಿಸ್ಕೊಂಡ್ರೆ I am very happy.
ನೋಡಿ, ನಾವು ಬಗೆಹರಿಸಿದ್ದು ಪ್ರೆಸ್ಟೀಜ್ ಪ್ರಶ್ನೆ ಅಲ್ಲ, ಯಾವುದೇ ಸಂಘಟನೆ ನೀವು ಯಾವ್ದಕ್ಕೆ ಬಂದ್ರು ಎಂಟ್ರಿ ಹಾಕ್ಬೇಕು.
ಅಲ್ಲ, ಹೇಳಿದ್ ನಿಮ್ಗೆ, ಈಗ ನೀವು ಹೋಗಿದ್ದೀರಾ, ಅವ್ರ ಗಮನಕ್ಕೆ ತಂದಿದ್ದೀರಾ, ದೊಡ್ಡವ್ರ ಗಮನಕ್ಕೆ.
ಹಾ, ಹೋಗಿದ್ದೇವೆ. ಹೌದು.
ನೀವು ಪ್ರಯತ್ನ ಇದೆ. ಸೊ ನಮ್ಮನ್ನ ಕರೆದು ಬಿಟ್ಟಿದ್ರೆ ಸರಿಯಾಗ್ತಿತ್ತು.
ಹಾ,
ಏನೇನೇ ಈಗ ಹೇಳ್ತಾ ಇದ್ದೀರಾ, ಖಂಡಿತ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಅದು ಚೀಫ್ ಸೆಕ್ರೆಟರಿ ಅವರು ನಮ್ಮ ಪ್ರಾಥಮಿಕ ಪ್ರೌಢದವರು ಕರೀಲಿಕ್ಕೆ ಅಂತ ಹೇಳಿದ್ರು. ನಿಮ್ಮನ್ನು ಕರೆದ್ರು ಸಂತೋಷ ಇತ್ತು. ಆದ್ರೆ ಅವ್ರು ಹೇಳಿದಾರೆ ಮೊನ್ನೆ ಮೇಡಮ್ ಶಾಲಿನಿ ರಜನೀಶ್ ಮೇಡಮ್, ನಾನು ಚೀಫ್ ಎಲೆಕ್ಷನ್ ಕಮಿಷನ್ ಸೆಂಟ್ರಲ್ ಬರ್ತೀನಿ ಅಂತ ಹೇಳಿದ್ದಾರೆ.
ನೋಡಿ ಸಿದ್ದಬಸಪ್ಪನವರೇ, ಇದು ಕಷ್ಟಕರವಾಗಿರುವಂತ ಕೆಲಸ.
ಆದ್ರಿಂದ ಅದೇನು ಹೇಳಿ ಸರ್.
ಸಂಘಟಿತ ಪ್ರಯತ್ನಗಳು ಬಹಳ ಮುಖ್ಯ ಇದರಲ್ಲಿ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಇದು ಮಾಡೋರು ಯಾರು? ಆಯ್ತು, ರೆವಿನ್ಯೂ ವಿಲೇಜ್ ಅಕೌಂಟೆಂಟ್ ಮಾಡ್ಬೇಕು ಅಂದ್ರೆ ಮಾಲ್ತೇಶ್ ಮುದ್ದೇಳಿ, ನರಸಿಂಹರಾಜು ಬರ್ತಾರೆ. ನಾವೆಲ್ಲ ಆಚೆಗೆ ಇರ್ತೀವಿ ಸ್ವಾಮಿ, ನಾ ಇದೇ ಮಾಡ್ತೀವಿ ಅಂತ ಅವ್ರು ಇದ್ದಾರೆ. ಜನ ಗಲಾಟೆ ಮಾಡ್ತಾರೆ. ಒಂದ್ ನಿಮಿಷ, ನೀವು ಮಕ್ಳದ್ದು ಹೇಳ್ತೀರಾ, ಇವ್ರು ಇದನ್ನ ಹೇಳ್ತಾರೆ, ಆರೋಗ್ಯ ಇಲಾಖೆ ತಗೊಳ್ಳಿ ಅಂದ್ರೆ ನಾವು ಡಾಕ್ಟರ್ ಸರ್ವಿಸ್ ಕೊಡಲ್ಲ ಅಂತ ಅವ್ರು ಹೇಳ್ತಾರೆ. ಸೊ ಟೋಟಲಿ ಎಂಪ್ಲಾಯ್ಸ್ ಮಾಡ್ಬೇಕಿದು. ಸಮಸ್ಯೆ ಇದೆ, ಚರ್ಚೆ ಮಾಡೋಣ, ಖಂಡಿತ ಗಮನಕ್ಕೆ ತಂದಿದ್ದೀರಾ. ಸೊ ಯಾವ ರೀತಿ ಹೆಜ್ಜೆ ಇಡಬೇಕಂತ ಯೋಚನೆ ಮಾಡೋಣ. ಅಥವಾ ಇನ್ಸೆಂಟಿವ್ ಕೊಟ್ರೆ ನಮ್ಮರೆಲ್ಲ ಖುಷಿಯಿಂದ ಮಾಡ್ತಾರೆ, ಅದು ಕೂಡ ಚರ್ಚೆ ಇದೆ.
ಅಲ್ಲ, ಇನ್ಸೆಂಟಿವ್ ಕೊಡ್ತಾರೆ ಸರ್, ಇಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಒಂಚೂರು ಇನ್ಸೆಂಟಿವ್ ಕೊಡ್ತಾರೆ, EL ಕೊಡಲ್ಲ.
EL ಅದೇ EL ಕೊಡ್ಲಿಕ್ಕೆ
ಸರಿ, ಒಂದ್ ನಿಮಿಷ ರೀ ಹೇಳ್ತಾನೆ. EL ಕೊಡೋದಲ್ಲ, ಆದ್ರೆ ಅವ್ರು ಡ್ಯೂಟಿ ಅವರ್ಸ್ ನಂತರ ಮಾಡಿ ಅಂತಾರೆ, ಅದು ಆಗೋದಿಲ್ಲ. 4ರಿಂದ 6 ಅಥವಾ ಬೆಳಗ್ಗೆ 8ರಿಂದ 9 10ಕ್ಕೆ ಅಂತ ಮಾಡ್ತಾರೆ, ಅದಾಗಲ್ಲ.
ಇದೊಂದು ಕೆಲಸ ಮಾಡಿ, ನೆಕ್ಸ್ಟ್ ವೀಕ್ ನಾನು ನೋಡೋಣ, ಮಂಡ್ಯ ಆನ್ ಮಾಡ್ತಾ ಬನ್ನಿ, ಚೀಫ್ ಸೆಕ್ರೆಟರಿ ಮತ್ತೆ ಅವ್ರಿಗೆ ಮಾತಾಡೋಣ, ಏನು ಔಟ್ಕಮ್ ಬರುತ್ತೆ ಡಿಸಿಷನ್ ತಗೋಣ.
ಹಾ ಹಾ
ಡನ್.
ಅದ್ರ ಜೊತೆಗೆ ಸರ್, ಬಡ್ತಿಯನ್ನ ನಮ್ಮ ಹೈಸ್ಕೂಲಲ್ಲಿ ಬಡ್ತಿ ಪಡೆದಂತ ಶಿಕ್ಷಕರ ಟೈಮ್ ಬಾಂಡ್ಸ್ 10, 15, 20, 25 ವರ್ಷ ಟೈಮ್ ಬಾಂಡ್ಸ್ಗಳಾಗಿಲ್ಲ. ತಾವು ದಯವಿಟ್ಟು ಆ ವಿಚಾರದಲ್ಲೂ ದಯವಿಟ್ಟು ಗಮನ ಹರಿಸಬೇಕು.
ಎಸ್,
ಮತ್ತೆ ನಮ್ಮ ಹೈಸ್ಕೂಲ್ ಶಿಕ್ಷಕರಿಗೆ ವಿಶೇಷವಾಗಿ ಫಲಿತಾಂಶದ ದೃಷ್ಟಿಯಿಂದ ಟಾರ್ಗೆಟ್ ಮಾಡಿಬಿಟ್ಟು ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದಾರೆ. ಆ ವಿಚಾರದಲ್ಲಿ ಒಂದ್ ರೀತಿಯ ಒಂದೇ ಸರಿಗೆ ಸ್ಟೆಪ್ ಅನ್ನು ಹತ್ತಲಿಕ್ಕೆ ಆಗುದಿಲ್ಲ.
ಹಂತ ಹಂತ ಹತ್ಬೇಕಾಗುತ್ತದೆ. ಆ ಜೊತೆಗೆ ನೀವು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜೊತೆ ತಾವು ಕೈ ಜೋಡಿಸಬೇಕು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಹ ನಾನು ಮನವಿ ಕೊಡ್ಲಿಕ್ಕೆ ತಾವು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ತಾವು ಸಹ ಇದಕ್ಕೆ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಸರ್.
ಎಸ್ ಎಸ್ ಕೊಡಿ. Thank.
ಹೇಳಿದೆ, ನಮ್ಮದೊಂದು ರಾಜ್ಯ ಕಾರ್ಯಕಾರಿ ಸಮಿತಿ ಇದೆ. ಆ ರಾಜ್ಯ ಕಾರ್ಯಕಾರಿ ಸಮಿತಿ ಸರ್ಕಾರಿ ನೌಕರ ಸಂಘ ಹೇಗಿದೆ ಅದೇ ರೀತಿ ಸರ್ಕಾರದಿಂದ ಮಾನ್ಯತೆ ಪಡೆದಂಥ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘನೂ ಸಹ ಇದೆ. ಆ ಕಾರ್ಯಕಾರಿ ಮಂಡಳಿ ಇಟ್ಟು ನಾನು ನಿರ್ಣಯವನ್ನು ತಮಗೆ ತಿಳಿಸ್ತೀನಿ ಸರ್. ಅಗತ್ಯ ಬಿದ್ದರೆ ನಾವು ನಿಮ್ಮ ಸಹಕಾರವನ್ನು ತಗೋತೀವಿ ಅಂತಕ್ಕಂಥ ಮಾತನ್ನು ಹೇಳಿದೆ. ಇಲ್ಲಿ 1,80,000 ಜನ ಇರೋದು, 4 ಜನ ಕೂಗಿದ್ರೆ ಏನೂ ಆಗೋದಿಲ್ಲ. ನಾನು ಸಂಘಟನೆಯಿಂದ ಬಂದಿರೋನು, ಅವೆಲ್ಲ ಯಾವುದು ನಡೆಯೋದಿಲ್ಲ ಇಲ್ಲಿ. ಹೇಳಿ, ಎಲ್ಲಿ ಎದ್ದು ಕೂಗಿದ್ರು ಕೂಡ ನಾವು ಯಾವುದು ಎದುರೋದಿಲ್ಲ. ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇದೆ, ಅದ್ರಲ್ಲಿ ಏನ್ ಮಾಡ್ಬೇಕು, ನಾಳೆ ಕಾರ್ಯಕಾರಿ ಸಮಿತಿ ಸಭೆ ಇಟ್ಟಿದ್ದೀನಿ, ನಾಳೆ ನಿರ್ಣಯ ತಗೋತೀನಿ. ಸರ್ಕಾರ ಮಾಡಲಿಲ್ಲ ಅಂದ್ರೆ ಹೋರಾಟ ಮಾಡ್ತೀವಿ.
ಏನ್ ಮಾಡಬಾರ್ದು, ಅನ್ವಯಿಸಬಾರ್ದು ಅಂತೇಳಿ ಲಾ ಡಿಪಾರ್ಟ್ಮೆಂಟ್ ಒಪಿನಿಯನ್ ಕೊಟ್ಟಿತ್ತು. ನೀವು ವಾಟ್ಸ್ಆಪ್ ಗಳೆಲ್ಲ ಕಾಪಿಗಳನ್ನ ನೋಡಿದ್ದೀರಿ, ನೀವು ಅದ್ರ ಮ್ಯಾಲ ನೋಡ್ಬೇಕು. The opinion given by on the basis of ನಮ್ಮ ಅಸೋಸಿಯೇಷನ್ ಮೇಲೆನೆ ಕೊಟ್ಟಿರೋದು. ಬಹುಶಃ ಇದೆಲ್ಲ ಅವತ್ತು ಒಪಿನಿಯನ್ ಬಂದಿತ್ತು. ಈಗ ಮತ್ತೊಂದು ಸೆಕೆಂಡ್ ಒಪಿನಿಯನ್ ತಗೊಂಡಿದೀವಿ ನಾವು. ಇದು ನಿಮ್ಮ ಇಲಾಖೆಗೆ ಸಂಬಂಧಿಸಿದ ವಿಷಯ, ಆಡಳಿತಾತ್ಮಕ ತೀರ್ಮಾನವನ್ನ ನೀವೇ ಮಾಡಬೇಕು ಅಂತಕ್ಕಂಥದ್ದಾಗಿದೆ. ಬಹುಶಃ DPR ದಿಂದನೂ ಬಂದಿದೆ. ಈಗ ನಮಗ್ ಬರ್ಬೇಕಾಗಿರೋದು ಓನ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್. ಮಾನ್ಯ ಸಚಿವರಂತೂ ಬಹಳ ಕಳಕಳಿಯಿಂದಿದ್ದಾರೆ. ಇತ್ತೀಚೆಗೆ ನಾವು ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ವಿ. ನಾಳೆ ಕೂಡ ನಾವು ಹೊಸದಾಗಿ ಈ ರೀತಿಯ ಪ್ರಕ್ರಿಯೆಗಳಾಗಿದ್ದಾವು ಅಂತ ಹೇಳಿ ನಾಳೆನೂ ಕೂಡ ಮುಖ್ಯಮಂತ್ರಿಗಳ ಸಮಯವನ್ನ ಕೇಳಿದ್ದೀವಿ. ಬಹುಶಃ ಸಮಯ ಸಿಕ್ಕರೆ ನಾಳೆ ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ, ಇನ್ನೇನ್ ಸ್ವಲ್ಪ ದಿನ ಕಳೆದ್ರೆ ಆಗಸ್ಟ್ 12 ನಾವು ಹೋರಾಟ ಮಾಡಿ ಒಂದು ವರ್ಷ ಆಗುತ್ತೆ. ಸೆಪ್ಟೆಂಬರ್ 4 ಬಂತಂದ್ರ ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿ ಒಂದು ವರ್ಷ ಆಗುತ್ತೆ. ಆ ಕಾರಣಕ್ಕಾಗಿ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ದಯಮಾಡಿ ನೀವು ಶಿಕ್ಷಕರ ಸಂಘಟನೆ ಮೇಲೆ ವಿಶ್ವಾಸವನ್ನು ಇಡಬೇಕು. ಈ ರಾಜ್ಯದ ಶಿಕ್ಷಕರ ಸಂಘಟನೆ ಈ ರಾಜ್ಯದ ಪ್ರತಿಯೊಬ್ಬ ಶಿಕ್ಷಕರ ವಿಶ್ವಾಸದ ನಂಬಿಕೆ ಮೇಲೆ ಕಟ್ಟಿರ್ತಕ್ಕಂಥ ಒಂದು ದೊಡ್ಡ ಸಂಘಟನೆ. ಇವತ್ತು ಹೊಸ ವೃಂದ ಮತ್ತು ನೇಮಕಾತಿ ನಿಯಮಗಳು ಏನ್ ಜಾರಿ ಆದ್ಮೇಲೆ ನಮ್ಮ ಶಿಕ್ಷಕರಿಗೆ ಒಂದಿಷ್ಟು ನೋವಾಗಿದೆ. ಅದನ್ನ ಪರಿಹರಿಸ್ತಕ್ಕಂಥದ್ದನ್ನ ಇದು ಕಾನೂನಿನಲ್ಲಿ ಅವಕಾಶ ಇಲ್ಲದೇ ಇದ್ರೂ ಕೂಡ ಹೊರಗಡೆ ಹೋಗಿ ಬದಲಾವಣೆಯನ್ನ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ನಿಯಮಗಳನ್ನ ಸರ್ಕಾರನೇ ಮಾಡಬೇಕು, ಕ್ಯಾಬಿನೆಟ್ಗಾರ ತರಬೇಕು, ಸೆಷನ್ನಿಗಾರ ತರಬೇಕು, ಆ ರೀತಿಯ ತೀರ್ಮಾನವನ್ನ ಮಾಡಿಸ್ತಕ್ಕಂಥ ಕೆಲಸ ಮಾಡಿದೀವಿ. ಬಹುಶಃ ನಮ್ಮೆಲ್ಲರ ತಾಳ್ಮೆಯ ಕಟ್ಟೆ ಕೂಡ ಒಡೆದಿದೆ.
ಆದಾಗ್ಯೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರು ಭರವಸೆಯನ್ನು ಕೊಟ್ಟಿರೋದಕ್ಕೆ ನಾವು ಭೇಟಿ ಮಾಡಿ ಈ ಸಮಸ್ಯೆಯನ್ನ ಶಿಕ್ಷಕರ ದಿನದ ಒಳಗಾಗಿ ಬಗೆಹರಿಸಬೇಕು ಅಂತಕ್ಕಂಥ ಚರ್ಚೆಗಳು ನಡೀತಾ ಇದ್ದಾವು. ಅಕಸ್ಮಾತ್ ಆ ಬೇಡಿಕೆಗಳು ಈ ಹಂತದಲ್ಲಿ ಈಡೇರದೆ ಹೋದ್ರೆ ನಾವೆಲ್ಲರೂ ಕೂತ್ಕೊಂಡು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಾವೆಲ್ಲ ರಾಜ್ಯದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಮ್ಮೆಲ್ಲ ಹಿರಿಯರು, ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ. ಮತ್ತೊಂದು ಫ್ರೀಡಂ ಪಾರ್ಕ್ ಹೋರಾಟಕ್ಕೆ ಹೋಗುವ ಅನಿವಾರ್ಯತೆ ಬಂದರೂ ಕೂಡ ನಾವೆಲ್ಲರೂ ಹೋಗೋಣ. ಅದಕ್ಕೂ ಕೂಡ ನೀವು ಸಿದ್ಧರಾಗಿರ್ಬೇಕು.
ತರಗತಿ ಬಹಿಷ್ಕಾರನೇ ಆಗ್ಬೇಕು, ಅನಿರ್ದಿಷ್ಟಾವಧಿ ತರಗತಿ ಬಹಿಷ್ಕಾರ ಆಗ್ಬೇಕು.
ಅದನ್ನು ಮಾಡ್ತೀವಿ. ಅವತ್ತೊಂದು ಹೋರಾಟವನ್ನು ಮಾಡಿ ನಮ್ಮನ್ನು ನೀವು 1ರಿಂದ 5 ಅಂತ ಟ್ರೀಟ್ ಮಾಡಿರಲ್ಲ, ನಾವು ಇನ್ಮೇಲೆ ಮಕ್ಕಳ ದೃಷ್ಟಿಯಿಂದ 20 ವರ್ಷ ತಡ್ಕೊಂಡಿದೀವಿ. ನಾವ್ ಹೇಳೋಣ 20 ವರ್ಷ ನಮ್ಮ ಮಕ್ಕಳೇ ಮುಖ್ಯ, ಮಕ್ಕಳ ದೃಷ್ಟಿಯಿಂದ ನಾವು ಪಾಠ ಮಾಡಿದೀವಿ. ಇನ್ನು ನಮಗ್ ಬಹಳ ನೋವಾಗ್ಲಿಕ್ಕತೈತಿ, ನಾವು ಅನಿವಾರ್ಯವಾಗಿ ನಾವು 1ರಿಂದ 5 ಪಾಠ ಮಾಡ್ತೀವಿ. ನಮ್ಮ ಬೇಡಿಕೆ ಈ ರೀತಿಯ ತೀರ್ಮಾನವನ್ನು ಕೂಡ ಕೈಗೊಳ್ತೇವೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾಳೆ ಅಥವಾ ನಾಡಿದ್ದು ಮಾನ್ಯ ಸಚಿವರ ಜೊತೆ ಸಭೆ ಕೂಡ ಇದೆ. ಅದಾದ್ಮೇಲೆ ವರ್ಗಾವಣೆ ಮತ್ತು ಹೆಚ್ಚುವರಿ ಪ್ರಕ್ರಿಯೆಗಳ ವೇಳಾಪಟ್ಟಿ, CRP BRP 5 ವರ್ಷ ಮುಗಿಸಿದವರು, ಎಕ್ಸಾಮ್ ಬರೆದು ಒಳಗ್ ಬರೋರ್ದು, ಆ ಎಲ್ಲ ಪ್ರಕ್ರಿಯೆಗಳು ಜಾರಿಗೊಳ್ತಾವು. ಹೆಚ್ಚುವರಿಯಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿಸಿದೀವಿ. ಮಲೆನಾಡದಲ್ಲಿ ಬರೀ ಸಿ ಹಿಡಿತಿದ್ರು, ABC consider ಮಾಡ್ಲಿಕ್ಕೆ ಹೇಳಿದೀವಿ. ಜುಲೈ 31ಕ್ಕೆ ರಿಟೈರ್ಡ್ ಆಗ್ತಿದ್ರಂದ್ರೆ ಆ ಶಾಲೆಯೊಳಗೆ ರಿಟೈರ್ಡ್ ಆಗ್ತಕ್ಕಂತ ಹುದ್ದೆಯನ್ನ ಹೆಚ್ಚುವರಿ ಮಾಡ್ಬೇಕೇ ವಿನಃ ಅಲ್ಲಿ ಇನ್ನೊಬ್ಬ ಶಿಕ್ಷಕರನ್ನ ಮಾಡಬಾರ್ದು. ಜೊತೆಗೆ ನಾವು HM ಆಗಿ ಆ ಶಾಲೆಗೆ ಹೋಗಿರ್ತೀವಿ, ಕಷ್ಟಪಟ್ಟು ಸೀನಿಯರ್ HM ಮಾಡಿದ್ರ ಅವರನ್ನ ಅಟ್ಲೀಸ್ಟ್ ಅಲ್ಲಿಂದ ಟ್ರಾನ್ಸ್ಫರ್ ಆಗುವವರೆಗೂ ಕನ್ಸಿಡರ್ ಮಾಡಬೇಡ ಅಂತ ಹೇಳಿದೀವಿ. ಪಿ ಟೀಚರ್ಸ್ ಬಗ್ಗೆ ಕೂಡ ಮಾತನಾಡಿದ್ದೀವಿ, ಹಿಂದಿ ಟೀಚರ್ಸ್ ಬಗ್ಗೆ ಕೂಡ ಮಾತನಾಡಿದ್ದೇವೆ.
ವಿಶೇಷ ಶಿಕ್ಷಕರ
ವಿಶೇಷ ಶಿಕ್ಷಕರು ಜೊತೆಗೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲಿ ಒಂದೊಂದು ಎಕ್ಸ್ಟ್ರಾ ಪೋಸ್ಟ್ ಕೊಡಿಸ್ತಕ್ಕಂಥದ್ದು, ಬೈಲಿಂಗ್ವಲ್ ಶಾಲೆಗಳಾಗಿರ್ಬೋದು, ಉರ್ದು ಮರಾಠಿ ಮಾಧ್ಯಮದ ಶಾಲೆಗಳಲ್ಲಿ ಕಡ್ಡಾಯವಾಗಿ ಒಂದು ಕನ್ನಡ ಪೋಸ್ಟು, ಒಂದು ಉರ್ದು ಅಥವಾ ತಮಿಳು, ಆ ರೀತಿಯ ಬಗ್ಗೆ ಚರ್ಚೆ ಮಾಡಿದೀವಿ. ಮುಖ್ಯೋಪಾಧ್ಯಾಯರನ್ನ PTR ರೇಷಿಯೋದಿಂದ ಬಿಟ್ಟು ಮಾಡ್ಬೇಕಂತಕ್ಕಂಥದ್ದು ಕೂಡ ಬೇಡಿಕೆ ಇದೆ, ಅದು ಕೂಡ ಸರ್ಕಾರ ಚಿಂತನೆಯಲ್ಲಿದೆ. ಆದ್ರೆ ನಾವು ಮುಖ್ಯೋಪಾಧ್ಯಾಯನ ಕಂಪ್ಲೀಟ್ ಆಗಿ ಬಿಡೋದ್ರಿಂದ ಮುಖ್ಯ ಗುರುಗಳಿಗೆ ಮಂಜೂರಾದ ಹುದ್ದೆಗಳ ಸಂಖ್ಯೆ ಮೀರಿ ಮೀರ್ತಾ ಇರೋದ್ರಿಂದ ಅದರೆಲ್ಲರ ಬಗ್ಗೆ ಚರ್ಚೆ ಮಾಡಿ ಅದನ್ನು ಅನುಕೂಲ ಮಾಡಿ ಕೊಡಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಾನು ನಿಮ್ಮ ಹತ್ರ ಕಳಕಳಿಯಿಂದ ಬೇಡಿಕೊಳ್ತೇನೆ. ರಾಜ್ಯದ ಶಿಕ್ಷಕರ ಸಂಘಟನೆ ಬಹಳ ಗಟ್ಟಿಯಾಗಿದೆ, ನಿಮ್ಗೆ ಗೊತ್ತಿರಲಿ. ಕೆಲವು ವ್ಯಕ್ತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಶಿಕ್ಷಕರ ಸಂಘಟನೆಯನ್ನ ತೆಗಳ್ತಕ್ಕಂಥ, ಹೀಯಾಳಿಸ್ತಕ್ಕಂಥ ಕೆಲಸ ನಿಮ್ಮ ಜಿಲ್ಲೆಯಲ್ಲಿ ಕೂಡ ಮಾಡ್ತಾ ಇದ್ದಾರ.
ಪ್ರಚೋದನೆ ಮಾಡಿರಿ.
ಅಂತವರಿಗೆ ಬಹಳ ಸ್ಪಷ್ಟವಾಗಿ ನಿಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ರಾಜ್ಯದ ಶಿಕ್ಷಕರ ಸಂಘಟನೆಯನ್ನ ಒಡಿತಕ್ಕಂಥ ಕೆಲಸ ಇವತ್ತಿನಿಂದಲ್ಲ, ಕಳೆದ 50 ವರ್ಷಗಳಿಂದ ಇಂಥ ಕೆಲವು ಕೆಟ್ಟ ಮನಸ್ಸಿನ ವ್ಯಕ್ತಿಗಳು ಇದ್ದೇ ಇರ್ತಾರ.
ಅದಕ್ಕೆ ಪ್ರಚೋದನೆ ಕೊಡ್ತಕ್ಕಂಥವ್ರು ಇರ್ತಾರ. ಅವರ ಕೆಳಮಟ್ಟದ ಸಂಸ್ಕೃತಿಗೆ ಇಳಿದು ಮಾತನಾಡ್ತಕ್ಕಂಥ ಕೆಲಸವನ್ನ ರಾಜ್ಯದ ಶಿಕ್ಷಕರ ಸಂಘಟನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಅನಿವಾರ್ಯವಾದ್ರ ಕೆಲವೊಂದಿಷ್ಟು ನಿನ್ನೆ ನಮ್ಮ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಚರ್ಚೆ ಮಾಡಿದೀವಿ. ಯಾವ ಸಂಘಟನೆಯ ನಾಯಕರು ಶಿಕ್ಷಕರ ಸಂಘಟನೆಯ ಸಮಸ್ಯೆಗಳ ಬಗ್ಗೆ ಮಾತನಾಡಲಿ, ಶಿಕ್ಷಕರು ಹೋದ್ರ ಬಗೆಹರಿಸ್ತಂತ ಮಾತಾಡ್ಲಿ, ಸಮಸ್ಯೆಗಳನ್ನ ಬಿಟ್ಟು ಸಂಘಟನೆಗಳ ಬಗ್ಗೆ ಮಾತನಾಡಿದ್ರ ಅಂತವರ ಬಗ್ಗೆ ಖಂಡನಾ ನಿರ್ಣಯವನ್ನ ತೆಗೆದುಕೊಂಡಿದ್ದೇವೆ. ಭವಿಷ್ಯದಲ್ಲಿ ಗಟ್ಟಿಯಾದ ತೀರ್ಮಾನಗಳನ್ನ ಮಾಡಬೇಕಾಗ್ತದೆ. ಜೊತೆಗೆ ಯಾವುದೇ ಬೃಹತ್ ಸಂಘಟನೆಗಳು ನೌಕರ ವಿರೋಧಿ ತತ್ವಗಳನ್ನ ಒಪ್ಕೊಂಡಿದ್ರೆ, ಉದಾಹರಣೆಗೆ ಕ್ಯಾಶ್ಲೆಸ್ ಹೆಸರಿನಲ್ಲಿ ಪ್ರತಿ ತಿಂಗಳ 850 ಕಟ್ ಮಾಡದೆ ದೊಡ್ಡ ಸಾಧನೆ ಅಂತಾದ್ರ ಅದನ್ನು ಕೂಡ ಈ ರಾಜ್ಯದ ಶಿಕ್ಷಕರ ಸಂಘಟನೆ ವಿರೋಧಿಸಿ ಸರ್ಕಾರಕ್ಕೆ, DPRಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಕೊಟ್ಟು ನಮಗ ಸಂಪೂರ್ಣ ಉಚಿತವಾಗಿ ಆ ಯೋಜನೆಗಳನ್ನ ಕೊಡಬೇಕು. ನಮ್ಮ ರೊಕ್ಕ ಮುರ್ಕೊಂಡು ನಮಗ್ ಕ್ಯಾಶ್ಲೆಸ್ ಅಂತ ಕೊಡ್ತಕ್ಕಂಥ ಯೋಜನೆಗಳು ಬೇಡ ಅಂತಕ್ಕಂಥದ್ದನ್ನು ಕೂಡ ತರ್ತೀವಿ. ಈ ರೀತಿಯಾಗಿ ಭವಿಷ್ಯದಲ್ಲಿ ನಾವು ಯಾವುದೇ ಸಂಘಟನೆಗಳ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ಸಂಘಟನೆ ಬಗ್ಗೆ ಕೂಡ ಮಾತನಾಡಿದ್ರ ಅಂತವರ ಬಗ್ಗೆ ಬಹಳ ಕಠಿಣವಾಗಿರ್ತಕ್ಕಂಥ ತೀರ್ಮಾನ ನಿನ್ನೆ ನಮ್ಮ ಕಾರ್ಯಕಾರಿಯಲ್ಲಿ ತೆಗೆಯಬೇಕು ಅಂತಕ್ಕಂಥ ನಿರ್ಣಯ ಆಗಿದೆ. ಆ ನಿರ್ಣಯಕ್ಕೆ ಅನುಗುಣವಾಗಿ ಕೆಲಸ ಮಾಡ್ಬೇಕಾಗ್ತದೆ. ನಿಮ್ಮ ಹತ್ರ ಕೈ ಮುಗಿತೀನಿ, ಯಾರು ವ್ಯಕ್ತಿಗಳು ಶಾಶ್ವತವಾಗಿರೋದಿಲ್ಲ ಇಲ್ಲಿ. ಮೊದಲು ಗುರಿಕಾರಿದ್ರು, ಗೋವನ್ ಅವರಿದ್ರು, ನಾರಾಯಣ ಸ್ವಾಮಿ ಇದ್ರು, ಹಿರೇಗೌಡ್ರಂತ ಘಟಾನುಘಟಿ ನಾಯಕರಿದ್ರು, ಇತ್ತೀಚೆಗೆ ನಮ್ಮ ಮಂಡ್ಯದ ನಾಗೇಶ್ ಅಣ್ಣನವರಿದ್ರು. ಅನಿವಾರ್ಯ ಸಂಘಟನಾತ್ಮಕವಾಗಿ ನಾನು ಚೇತನ್ ರವರ ಜವಾಬ್ದಾರಿಯನ್ನು ತೆಗೆದುಕೊಳ್ತಾ ಇದ್ದೀವಿ. ಭವಿಷ್ಯದಲ್ಲಿ ಯಾರು ಬೇಕಾದ್ರೂ ಸಂಘಟನೆಗೆ ಬರ್ಬೋದು, ಆದ್ರೆ ಸಂಘ ಶಾಶ್ವತವಾಗಿರ್ತದೆ. ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ತೇನೆ, ಈ ರಾಜ್ಯದ ಶಿಕ್ಷಕರ ಸಂಘಕ್ಕೆ ತಾವೆಲ್ಲ ಅತ್ಯಂತ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಇರೋಣ, ಈ ರಾಜ್ಯದ ಶಿಕ್ಷಕರ ಸಂಘಟನೆಯನ್ನ ಕಟ್ಟೋಣ ಅಂತಕ್ಕಂಥ ಮಾತನ್ನು ಹೇಳಿ ಅತ್ಯಂತ ಪ್ರೀತಿ ಅಭಿಮಾನದಿಂದ ಆಗಮಿಸಿ, ಬಹುಶಃ ಬಹಳ ದೂರದಿಂದ ಬಂದಿದ್ದೇನೆ, ಹೂ ಮಾಲೆಗಳನ್ನ ಹಾಕಿಸ್ಕೊಳ್ತಕ್ಕಂಥ ಸಂದರ್ಭಗಳೆಲ್ಲ ಈಗ ಸಮಸ್ಯೆಗಳ ಭಾರವೇ ಬಹಳ ಇರೋದ್ರಿಂದ.